NDA government is totally against the minorities in this country. They are not for secularity, secularism.
One day they will go away and the other government will come. And that time, must remember, there will be another amendment and it will be passed.
और मान्यवर, उनको ये होगा कि शायद हम आएंगे तो बदलेंगे। भाई, बहुत देर है, 15-20 साल तक किसी का नंबर नहीं लगने वाला। आप जरा भी चिंता मत करिए, जो कुछ करना है हमें ही करना है।
ಜೈ ಶ್ರೀರಾಮ್. ಎಲ್ಲರಿಗೂ ಶ್ರೀರಾಮ ನವಮಿಯ ಶುಭಾಶಯಗಳು. ಇಂದು ಮುಂಜಾನೆಯಷ್ಟೇ ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ವಕ್ಫ್ ಕಾಯ್ದೆಗೆ ಸಹಿ ಹಾಕಿದ್ದು, ಇಂದಿನಿಂದಲೇ ದೇಶಾದ್ಯಂತ ವಕ್ಫ್ ಕಾನೂನು ಜಾರಿಗೆ ಬರಲಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಮುಖ್ಯಮಂತ್ರಿ yogi adityanath ರವರು ವಕ್ಫ್ನ ಅಕ್ರಮ ಆಸ್ತಿಗಳನ್ನು ಸೀಸ್ ಮಾಡಲು ಆದೇಶ ನೀಡಿದ್ದಾರೆ. ಆದರೆ ವೆಸ್ಟ್ ಬೆಂಗಾಲ್ನ ಮುಖ್ಯಮಂತ್ರಿಯಾದ ಮಮತಾ ಬ್ಯಾನರ್ಜಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಇವರೆಲ್ಲರೂ ಒಂದೇ ವಾಕ್ಯವನ್ನು ಜಪಿಸುತ್ತಿದ್ದಾರೆ. ಮುಂದೊಂದು ದಿನ ನಾವು ಅಧಿಕಾರಕ್ಕೆ ಬರುತ್ತೇವೆ, ಆಗ ನಿಮ್ಮ ಈ ವಕ್ಫ್ ಕಾನೂನು ತಿದ್ದುಪಡಿ ಮಾಡ್ತೀವಿ, ನೋಡ್ತಾ ಇರಿ ಎಂದು ಹೇಳಿದ್ದಾರೆ. ಅದಕ್ಕೆ ಗೃಹ ಸಚಿವರಾದ ಅಮಿತ್ ಶಾ ರವರು, ನೀವು ಅಧಿಕಾರಕ್ಕೆ ಬರೋಕೆ ಇನ್ನು 15ರಿಂದ 20 ವರ್ಷ ಆಗುತ್ತೆ, ಅಲ್ಲಿಯ ತನಕ ನಾವು ಎಲ್ಲಾ ಕೆಲಸಗಳನ್ನು ಮಾಡಿ ಮುಗಿಸುತ್ತೇವೆ, ನೋಡ್ತಾ ಇರಿ ಎಂದು ಖಡಕ್ಕಾಗಿ ಉತ್ತರವನ್ನ ನೀಡಿದ್ದಾರೆ. ಅಸಲಿಗೆ ಕಾಂಗ್ರೆಸ್, ಇಂಡಿ ಒಕ್ಕೂಟ, ಅದರಲ್ಲೂ ಕೂಡ ಸಿದ್ದರಾಮಯ್ಯನವರು ಈ ವಕ್ಫ್ ಕಾನೂನನ್ನು ಯಾಕೆ ಇಷ್ಟರ ಮಟ್ಟಿಗೆ ವಿರೋಧಿಸುತ್ತಿದ್ದಾರೆ? ಈ ಕಾನೂನನ್ನು ಜಾರಿಗೆ ತರದಿದ್ದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾ? ಈ ಎಲ್ಲವನ್ನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸುತ್ತೇವೆ. ಅದಕ್ಕೂ ಮುಂಚೆ ವಕ್ಫ್ ಕಾನೂನು ತಂದಿದ್ದು ಸರಿಯಿದ್ದು, ಮುಂದೆ ಏಕರೂಪ ನಾಗರಿಕ ಸಂಹಿತೆ ಅಂದರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಕಾನೂನನ್ನು ತರುವುದಕ್ಕೆ ನಿಮ್ಮ ಬೆಂಬಲವಿದ್ದರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿರಿ ಹಾಗೂ ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ ತಿಳಿಸಿ.
Now it is not a BJP government, it is NDA government. NDA government is totally against the minorities in this country. They are not for secularity, secularism.
ವಕ್ಫ್ ಕಾಯ್ದೆಯನ್ನು ಕಾಂಗ್ರೆಸ್ ಸರ್ಕಾರ ಯಾಕೆ ವಿರೋಧಿಸುತ್ತಿದೆ? ಅದರಲ್ಲೂ ಕೂಡ ಸಿದ್ದರಾಮಯ್ಯರವರು ಅಸಂವಿಧಾನ ಅಂತೆಲ್ಲ ಯಾಕೆ ಹೇಳುತ್ತಾ ಇರುತ್ತಾರೆ ಅಂದ್ರೆ, ಈ ವಕ್ಫ್ ಕಾನೂನನ್ನು ತಂದಿದ್ದೇ ಕಾಂಗ್ರೆಸ್ನವರು. 1984ರಲ್ಲಿ ರಾಜೀವ್ ಗಾಂಧಿರವರು ಮುಸ್ಲಿಮರ ಓಲೈಕೆ ಮಾಡೋದಕ್ಕಾಗಿ ಈ ಕಾನೂನನ್ನು ತಂದರು.
ಇದಾದ ಬಳಿಕ 2013ರಲ್ಲಿ ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗಿನಿಂದಲೂ ಈ ಕಾನೂನನ್ನು ತೀವ್ರ ಬಲಗೊಳಿಸಿದರು. ಅಂದರೆ ವಕ್ಫ್ ಬೋರ್ಡ್ ಹೇಳೋದೇ ಕಾನೂನು ಮತ್ತು ಯಾವ ಜಮೀನನ್ನು ಬೇಕಾದರೂ ಮುಟ್ಟುಗೋಲು ಹಾಕಿಕೊಳ್ಳಬಹುದಾಗಿತ್ತು. ಇನ್ನು ವಕ್ಫ್ ಬೋರ್ಡ್ನ ಬಳಿ ದೇಶಾದ್ಯಂತ 18 ಲಕ್ಷ ಎಕರೆಗಿಂತ ಜಾಸ್ತಿ ಭೂಮಿಯನ್ನು ಅಕ್ರಮವಾಗಿ ಕಬಳಿಸಿದೆ. ಇನ್ನು ಕಾಂಗ್ರೆಸ್ನವರು ದೊಡ್ಡ ದೊಡ್ಡ ರಾಜಕಾರಣಿಗಳು ಯಾಕೆ ವಿರೋಧಿಸ್ತಾರೆ ಅಂದ್ರೆ, ಉದಾಹರಣೆಗೆ ಹೈದರಾಬಾದ್ನ ಎಂಪಿ ಅಸಾವುದ್ದೀನ್ ಓವೈಸಿರವರು ತೀವ್ರ ವಿರೋಧಿಸುತ್ತಿದ್ದಾರೆ. ಏಕೆಂದರೆ ವಕ್ಫ್ ಕಬಳಿಸಿರುವ ಆಸ್ತಿಯಲ್ಲಿಯೇ ಇವರು ತಮ್ಮ ಖಾಸಗಿ ಪಿಯು ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿಸಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಒಂದು ಮದುವೆ ಮಂಟಪ ಕೂಡ ಇವರು ಅಕ್ರಮವಾಗಿ ಕಟ್ಟಿಕೊಂಡಿದ್ದಾರೆ. ಇನ್ನು ಈ ಕಾನೂನು ಜಾರಿಯಾದರೆ ಅವೆಲ್ಲವೂ ಕೂಡ ಸರ್ಕಾರದ ಪಾಲಾಗಲಿದೆ. ಇದೇ ಕಾರಣದಿಂದಾಗಿ ಅನೇಕ ಮುಸ್ಲಿಂ ಸಂಸದರು ಈ ಕಾನೂನು ವಿರೋಧಿಸುತ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ದೊಡ್ಡ ದೊಡ್ಡ ಕಾಂಗ್ರೆಸ್ ನಾಯಕರ ಲೆಕ್ಕವಿಲ್ಲದಷ್ಟು ಆಸ್ತಿಗಳು, ಸ್ಕೂಲ್ಗಳು, ಕಾಲೇಜ್ಗಳನ್ನು ವಕ್ಫ್ ಜಮೀನುಗಳಲ್ಲೇ ಅಕ್ರಮವಾಗಿ ಕಟ್ಟಿದ್ದಾರೆ. ಇವೆಲ್ಲವೂ ಕೂಡ ಸರ್ಕಾರದ ಪಾಲಾಗಲಿದೆ ಎಂದು ಭಯದಿಂದ ಈ ರೀತಿ ಹೇಳಿಕೆಗಳನ್ನು ಕೊಡುತ್ತಿದ್ದಾರೆ. ಇನ್ನು ಇವರಿಗಿರೋದು ಒಂದೇ ದಾರಿ, ಅದು ಸುಪ್ರೀಂ ಕೋರ್ಟ್ಗೆ ಹೋಗುವುದು. ಈಗಾಗಲೇ ಹಲವು ಸಂಸದರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಇದಕ್ಕಾಗಿ ಸ್ಪೆಷಲ್ ಬೆಂಚ್ ರಚಿಸಲಾಗುತ್ತದೆ ಮತ್ತು ಅಲ್ಲಿ 3ರಿಂದ 6 ತಿಂಗಳುಗಳ ಬಳಿಕ ತೀರ್ಪು ಹೊರಬರಲಿದೆ. ಅಲ್ಲೂ ಕೂಡ ಈ ಬಿಲ್ ಸರಿಯಾಗಿದೆ ಎಂದೇ ತೀರ್ಪು ಬರಲಿದೆ. ಏಕೆಂದರೆ ಈ ಹಿಂದೆ ಟ್ರಿಪಲ್ ತಲಾಕ್, ರಾಮ ಮಂದಿರ ವಿಚಾರಗಳಲ್ಲೂ ತೀರ್ಪು ಸರ್ಕಾರದ ಕಡೆಗೆ ಬಂದಿದೆ. ಇನ್ನು ಅಲ್ಲಿಗೆ ಹೋದರೂ ವಾದ ವಿವಾದಗಳ ನಂತರ ಸರ್ಕಾರ ಮಾಡಿದ್ದೇ ಸರಿ ಅಂತ ಇವರು ಕೂಡ ಒಪ್ಪಿಕೊಂಡು ಕಾನೂನನ್ನು ಪಾಲಿಸಬೇಕಷ್ಟೆ, ಬೇರೆ ವಿಧಿ ಇಲ್ಲ ನೋಡಿ. ಇನ್ನು ಆದಷ್ಟು ಬೇಗ ಯೂನಿಫಾರ್ಮ್ ಸಿವಿಲ್ ಕೋಡ್ ಕೂಡ ಜಾರಿಯಾಗಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಅತಿ ಹೆಚ್ಚು ಶೇರ್ ಮಾಡಿರಿ ಮತ್ತು ಜೈ ಶ್ರೀರಾಮ್ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.